ಇಂದು ಜಗತ್ತಿನೆಲ್ಲ ಮಾತನಾಡುತ್ತಿರುವುದು ಒಂದೇ ವಿಷಯ: ಭಾರತದ ಹೊಸ ಸಾಧನೆ. ಇದು ಕೇವಲ ಒಂದು ರಾಷ್ಟ್ರದ ಮೈಲುಗಲ್ಲು ಅಲ್ಲ, ಮಾನವ ಇತಿಹಾಸವನ್ನು ಬದಲಾಯಿಸುವ ಘಟ್ಟ. ಒಮ್ಮೆ ನಿದ್ರಿಸುತ್ತಿದ್ದ ದೈತ್ಯ ಎಂದು ಕರೆಯಲ್ಪಟ್ಟ ಭಾರತ ಈಗ ಎದ್ದೇಳಿ ಜಗತ್ತನ್ನು ಮರುಬರೆಯುತ್ತಿದೆ. ಭಾರತದ ಏರಿಕೆ. ನ್ಯೂಯಾರ್ಕ್ನ ಬೋರ್ಡ್ ರೂಮ್ಗಳಿಂದ ಹಿಡಿದು ಬ್ರಸೆಲ್ಸ್ನ ನೀತಿ ವಲಯಗಳವರೆಗೂ, ಬೀಜಿಂಗ್ನಿಂದ ವಾಷಿಂಗ್ಟನ್ವರೆಗೂ ಒಂದೇ ಪ್ರಶ್ನೆ ಕೇಳಲಾಗುತ್ತಿದೆ: ಭಾರತ ಹೇಗೆ ಇದನ್ನು ಸಾಧಿಸಿತು ಮತ್ತು ಇದರ ಅರ್ಥ ಜಗತ್ತಿಗೆ ಏನು? ಈ ಸಾಧನೆ ಆಕಸ್ಮಿಕವಲ್ಲ. ಇದು ವರ್ಷಗಳ ಶ್ರಮ, ತಂತ್ರಜ್ಞಾನ, ಧೈರ್ಯ ಮತ್ತು ಕೋಟ್ಯಾಂತರ ಜನರ ದೃಢ ಸಂಕಲ್ಪದ ಫಲ. ಭಾರತದ ಏರಿಕೆ ಇನ್ನೆಂದೂ ಭವಿಷ್ಯದ ಭವಿಷ್ಯವಾಣಿಯಲ್ಲ, ಅದು ಇಂದೇ ನಮ್ಮ ಕಣ್ಣೆದುರಿನಲ್ಲಿ ನಡೆಯುತ್ತಿದೆ. ಜಗತ್ತಿಗೆ ಸಂದೇಶ. ಭಾರತ ತೋರಿಸಿದೆ, ತಂತ್ರಜ್ಞಾನದಲ್ಲಿ, ಆರ್ಥಿಕತೆಯಲ್ಲಿ ಅಥವಾ ರಾಜತಾಂತ್ರಿಕತೆಯಲ್ಲಿ ಅದು ಅತ್ಯುನ್ನತ ವೇದಿಕೆಗಳಲ್ಲಿ ಸ್ಪರ್ಧಿಸಬಹುದು ಮತ್ತು ಅದೇ ಸಮಯದಲ್ಲಿ ತನ್ನ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಉಳಿಸಬಹುದು. ಇದು ಕೇವಲ ಭಾರತದ ಜಯವಲ್ಲ, ಇದು ಜಗತ್ತಿಗೆ ಎಚ್ಚರಿಕೆ. ಶಕ್ತಿ ಮತ್ತು ಪ್ರಭಾವದ ಕೇಂದ್ರಗಳು ಬದಲಾಗುತ್ತಿವೆ. ಇನ್ನು ಕೆಲವೇ ದೇಶಗಳು ಇತಿಹಾಸದ ಹೆಸರಿನಲ್ಲಿ ಪ್ರಾಬಲ್ಯ ಸಾಧಿಸುವ ಕಾಲ ಮುಗಿದಿದೆ. ಸಾಂಕೇತಿಕತೆ. ಈ ಕ್ಷಣದ ಮಹತ್ವ ಕೇವಲ ಸಾಧನೆಯ ಪ್ರಮಾಣದಲ್ಲೇ ಇಲ್ಲ, ಅದು ಹೊತ್ತಿರುವ ಸಂದೇಶದಲ್ಲಿದೆ. ಪ್ರತಿ ಅಭಿವೃದ್ಧಿಶೀಲ ರಾಷ್ಟ್ರಕ್ಕೂ ಇದು ಪ್ರೇರಣೆ. ನೀವು ಸಹ ಏರಬಹುದು, ಮುನ್ನಡೆಯಬಹುದು, ಪ್ರೇರೇಪಿಸಬಹುದು, ನಿಮ್ಮ ಮೌಲ್ಯಗಳನ್ನು ಕಳೆದುಕೊಳ್ಳದೆ. ಜಾಗತಿಕ ಪರಿಣಾಮ. ಇಂದು ಭಾರತ ಮಾಡಿದ ಪ್ರತಿಯೊಂದು ಹೆಜ್ಜೆ ಜಾಗತಿಕ ಮಾರುಕಟ್ಟೆಗಳನ್ನು ಬದಲಾಯಿಸುತ್ತಿದೆ, ಮೈತ್ರಿಗಳನ್ನು ಮರುರಚಿಸುತ್ತಿದೆ ಮತ್ತು ಇತರ ರಾಷ್ಟ್ರಗಳನ್ನು ತಮ್ಮ ಮಾರ್ಗಗಳನ್ನು ಮರುಪರಿಶೀಲಿಸಲು ಪ್ರೇರೇಪಿಸುತ್ತಿದೆ. ಭಾರತದ ಏರಿಕೆ ಕೇವಲ ರಾಷ್ಟ್ರೀಯ ಸುದ್ದಿಯಲ್ಲ, ಅದು ಜಾಗತಿಕ ಘಟನೆ. ಭಾರತದ ಪಯಣ. ಪರೀಕ್ಷೆಗಳು ಅನೇಕವಿದ್ದವು. ಬಡತನ, ಅಸಮಾನತೆ, ಮೂಲಸೌಕರ್ಯಗಳ ಕೊರತೆ. ಆದರೆ ವಿಜ್ಞಾನಿಗಳು ಕಡಿಮೆ ಬಜೆಟ್ನಲ್ಲಿ ಬಾಹ್ಯಾಕಾಶ ಮಿಷನ್ಗಳನ್ನು ಯಶಸ್ವಿಗೊಳಿಸಿದರು. ಉದ್ಯಮಿಗಳು ವಿಶ್ವ ದರ್ಜೆಯ ಕಂಪನಿಗಳನ್ನು ನಿರ್ಮಿಸಿದರು. ಸಾಮಾನ್ಯ ರೈತರು ಆರ್ಥಿಕತೆಯ ಹಿಂಬಾಲಕವಾಗಿ ಉಳಿದರು. ಇದು ಕೋಟ್ಯಾಂತರ ಜನರ ನಿತ್ಯ ಹೋರಾಟದ ಧೈರ್ಯದ ಕಥೆ. ಆರ್ಥಿಕ ಮತ್ತು ತಂತ್ರಜ್ಞಾನ ಶಕ್ತಿ. ಇಂದು ಭಾರತ ವಿಶ್ವದ ಅತಿ ದೊಡ್ಡ ಆರ್ಥಿಕತೆಯಲ್ಲಿ ಒಂದಾಗಿದೆ. ವಿಶಾಲ ಗ್ರಾಹಕ ಮಾರುಕಟ್ಟೆ, ಚುರುಕು ಉದ್ಯಮಶೀಲತೆ ಮತ್ತು ಸುಧಾರಣೆಗಳಿಂದ ವಿಶ್ವ ಹೂಡಿಕೆದಾರರನ್ನು ಆಕರ್ಷಿಸಿದೆ. ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ಭಾರತ ಕೇವಲ ಹಿಂಬಾಲಕವಲ್ಲ, ಅದು ಮಾನದಂಡಗಳನ್ನು ಸೃಷ್ಟಿಸುತ್ತಿದೆ. ಅಗ್ಗದ ಉಪಗ್ರಹ ಉಡಾವಣೆಗಳಿಂದ ಹಿಡಿದು ಡಿಜಿಟಲ್ ಕ್ರಾಂತಿಯವರೆಗೂ ಭಾರತ ಜಗತ್ತಿಗೆ ಹೊಸ ದಾರಿಯನ್ನು ತೋರಿಸಿದೆ. ರಾಜತಾಂತ್ರಿಕದಲ್ಲಿ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಇಂದು ಭಾರತ ಧ್ವನಿ ನಿರ್ಲಕ್ಷಿಸಲು ಸಾಧ್ಯವಿಲ್ಲ. G20, BRICS, Quad ಅಥವಾ ಯುನೈಟೆಡ್ ನೇಷನ್ಸ್, ಎಲ್ಲೆಡೆ ಭಾರತವು ತನ್ನ ಸಾನ್ನಿಧ್ಯವನ್ನು ವಿಶ್ವಾಸದಿಂದ ತೋರಿಸುತ್ತಿದೆ. ಅಭಿವೃದ್ಧಿ ರಾಷ್ಟ್ರಗಳ ಪರವಾಗಿ ಮಾತನಾಡುವ ಶಕ್ತಿ ಅದು ಗಳಿಸಿದೆ.
ಭಾರತದ ಏರಿಕೆ ಕೇವಲ ರಾಷ್ಟ್ರೀಯ ಹೆಮ್ಮೆಯ ವಿಷಯವಲ್ಲ, ಅದು ಜಗತ್ತಿಗೆ ಸಂದೇಶ. ಹಳೆಯ ಊಹಾಪೋಹಗಳನ್ನು ಸವಾಲು ಹಾಕುವ, ಹೊಸ ಶಕ್ತಿ ನವೀಕರಿಸುವ, ಶಕ್ತಿ ನಿರ್ಮಿಸುವ ಮತ್ತು ಇಡೀ ಮಾನವ ಕುಲಕ್ಕೆ ಪ್ರೇರಣೆ ನೀಡುವ ಸಂದೇಶ. ಇಂದಿನ ಭಾರತ ಕೇವಲ ಭಾಗವಹಿಸುವ ರಾಷ್ಟ್ರವಲ್ಲ, ಇದು ಭವಿಷ್ಯವನ್ನು ರೂಪಿಸುವ ನಾಯಕ. ಮತ್ತು ಈ ಪಯಣ ಇನ್ನಷ್ಟೇ ಆರಂಭವಾಗಿದೆ.